ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನಗಳಿಂದ ನಿರಂತರವಾಗಿ ಮೋಟಿವೇಶ್ನಲ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಹೇಗಿದೆ ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಮಯದ ಬಗ್ಗೆ ಉಡಾಫೆ ಬೇಡ, ಯಾಕೆಂದರೆ ಈ ಸಮಯ ಅನ್ನೋದು ಯಾವತ್ತೂ ನಿಲ್ಲುವುದೇ ಇಲ್ಲ. ಅದಕ್ಕಾಗಿ ಸಮಯದ ಬಗ್ಗೆ ನಾವು ನಿರ್ಲಕ್ಷ್ಯ ಎಷ್ಟು ತೋರಿಸ್ತೀವೋ ನಾವು ಜೀವನದಲ್ಲಿ ಉದ್ಧಾರ ಆಗೋದೇ ಇಲ್ಲ. ಸಮಯಕ್ಕೆ ಯಾರು ಬೆಲೆ ಕೊಡ್ತಾರೋ ಅವರ ಜೀವನದಲ್ಲಿ ಬಹಳಷ್ಟು ಉತ್ಸಾಹ, ಛಲ ಹಾಗೂ ಅವರು ಕೈಗೊಂಡ ನಿರ್ಧಾರಗಳು ಫೇಲ್ ಆಗೋದೇ ಇಲ್ಲ. ಅದೇ ಯಾರು ಸಮಯದ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾರೋ ಅವರ ಜೀವನದಲ್ಲಿ ಅನುಭವಿಸುವುದು ಕೇವಲ ನಿರಾಸೆಗಳು, ಜಿಗುಪ್ಸೆ, ನಿಷ್ಕಾಳಜಿ, ನಿರುತ್ಸಾಹ ಇವೆಲ್ಲವೂ ಅವರನ್ನು ಮೈಗೂಡಿಸಿಕೊಂಡಿರುತ್ತದೆ ಅಷ್ಟೇ. ಆದ್ದರಿಂದ ಸಮಯದ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತೀರೋ ಅಷ್ಟು ಚೆನ್ನಾಗಿ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಬರ್ತೀರಾ. ಕೆಲಸವನ್ನು ಪ್ರೀತಿಸಿ, ದೇವರನ್ನು ನಂಬಿ ಜೀವನ ಮಾಡಿ. ಯಾಕೆಂದರೆ ಇವರಿಬ್ಬರು ಎಂದಿಗೂ ಮೋಸ ಮಾಡಲು ಸಾಧ್ಯನೇ ಇಲ್ಲ. ಇದರಿಂದ ನಿಮ್ಮ ಬಾಳು ಹಸನವಾಗ್ತದೆ. ನಂಬಿಸಿ ಮೋಸ ಮಾಡಿದವರಿಗೆ ನಮಸ್ಕಾರ ಹೇಳಬೇಕು. ಯಾಕೆ ಗೊತ್ತಾ? ಎಲ್ಲರನ್ನೂ ನಂಬಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ಸೋಲಿನ ಪೆಟ್ಟು, ಬಡತನದ ಪೆಟ್ಟು, ಅವಮಾನದ ಪೆಟ್ಟು ಬಿದ್ದಾಗಲೇ ಮನುಷ್ಯನ ಜೀವನ ಬದಲಾಗ್ತದೆ. ಯಾರೇ ಆಗಲಿ ಅವರ ಜೀವನದಲ್ಲಿ ಕೆಟ್ಟ ದಿನಗಳು ನೋಡಿದವರು ಯಾರನ್ನೂ ಕೆಟ್ಟದ್ದನ್ನು ಬಯಸುವುದಿಲ್ಲ. ಸಮಯ ಬರುವವರೆಗೆ ಮಾತ್ರ ಸಮಯ ಬಹಳಷ್ಟು ಬಲಿಷ್ಠವಾಗಿರ್ತದೆ. ಸಮಯ ಬಂದ ಮೇಲೆ ಸತ್ಯದ ಎದುರು ಸುಳ್ಳು ಸರ್ವನಾಶವಾಗ್ತದೆ. ಎಷ್ಟೇ ಕಷ್ಟ ಬಂದರೂ ನಾವು ಓಡಿ ಹೋಗಬಾರದು, ಕುಸಿಯಲೂ ಬಾರದು. ಸಾವಿರ ಸಲ ಸೋತರೂ ಎದೆಗುಂದದೆ ಮುನ್ನುಗ್ಗಬೇಕಷ್ಟೇ. ಸುಂದರತೆಯನ್ನು ನೋಡಿದರೆ ದಿನಕ್ಕೊಬ್ಬರು ಇಷ್ಟ ಆಗ್ತಾರೆ, ಅದೇ ಮನಸ್ಸು ನೋಡಿದರೆ ಜೀವನದಲ್ಲಿ ಒಬ್ಬರೇ ಇಷ್ಟ ಆಗ್ತಾರೆ. ಯಾವುದೇ ವ್ಯಕ್ತಿಯ ಜೊತೆ ತುಂಬ ಅಡಿಕ್ಟ್ ಆಗಬೇಡಿ, ಯಾಕೆಂದರೆ ಅವರು ಒಂದು ದಿನ ಮಾತಾಡಿಲ್ಲ ಅಂದರೆ ತುಂಬ ನೋವಾಗ್ತದೆ. ಸುಮ್ಮನೆ ಕಣ್ಣೀರು ಬರಲ್ಲ, ನಮ್ಮವರಿಂದ ನೋವಾದಾಗಲೇ ಕಣ್ಣೀರು ಬರೋದು. ಏಕೆಂದರೆ ಅವರು ನಂಬಿಸಿ ಮನಸ್ಸಿಗೆ ಕಠೋರವಾದ ಪೆಟ್ಟು ಕೊಟ್ಟಾಗ ಕಣ್ಣೀರು ಬರ್ತದೆ. ಯಾಕೆಂದರೆ ಅವರು ನಮ್ಮ ಮನಸ್ಸಿಗೆ ಇಷ್ಟವಾದವರು ಎಂದು ನಂಬಿ ಭರವಸೆ ಮಾಡಿದಾಗ ಈ ರೀತಿ ಮೋಸ ಮಾಡ್ತಾರಲ್ಲ, ಅಂಥವರಿಂದಾದ ನೋವು ಯಾರಿಂದಲೂ ಭರಿಸಲಾಗದು. ನಮ್ಮ ಜೀವನದಲ್ಲಿ ನಿರೀಕ್ಷೆಗಳು ಹೆಚ್ಚಾದರೆ ದೇವರ ಆಟದಲ್ಲಿ ಪರೀಕ್ಷೆಗಳು ಹೆಚ್ಚಾಗ್ತವೆ. ನಿಮ್ಮ ಜೀವನದಲ್ಲಿ ನೀವು ಸಾಧಿಸಲು ಹೊರಟಾಗ ನಿಮಗೆ ಬರಲಾರದ ಸಂಕಷ್ಟಗಳು ಬರ್ತವೆ. ಆ ಸಂಕಷ್ಟದ ದಿನಗಳು ನಿಮ್ಮನ್ನು ಗೆಲುವಿನ ದಡ ಸೇರಿಸುತ್ತವೆ. ಈ ಪ್ರಪಂಚದಲ್ಲಿ ಯಾವುದೇ ವಸ್ತು ಎಷ್ಟೇ ಬೆಲೆ ಬಾಳುವುದಿರಬಹುದು, ಆದರೆ ನೆಮ್ಮದಿ ಸಂತೋಷಕ್ಕೆ ಇರುವಷ್ಟು ಬೆಲೆ ಯಾವ ವಸ್ತುವಿಗೂ ಇಲ್ಲ. ಏಕೆಂದರೆ ಈ ಮೂರು ಇರಲಿಲ್ಲ ಅಂದರೆ ಮನುಷ್ಯ ತನ್ನ ಜೀವನದಲ್ಲಿ ಏನನ್ನೂ ಮಾಡೋಕ್ಕಾಗಲ್ಲ. ಸತ್ಯವನ್ನು ಅರಿತವರು ಸತ್ತಂತೆ ಇರಬೇಕು. ಯಾಕೆ ಗೊತ್ತಾ? ಸತ್ಯವನ್ನು ಹೇಳಿದರೆ ನಮ್ಮ ಮೇಲೆಯೇ ಎರಗುವರು.
ಜೀವನ ಬಸ್ಸಿನ ಪ್ರಯಾಣವಿದ್ದಂತೆ. ಓದುವಾಗ ಗಾಳಿ ಬಹಳ, ಅದೇ ನಿಂತಾಗ ಸೆಕೆ ಬಹಳಷ್ಟಿರುತ್ತದೆ. ನಮ್ಮ ಬದುಕು ಸಹ ಹಾಗೆಯೇ. ಬರೆಯುವಾಗ ಅಲ್ಪ ವಿರಾಮ, ಪೂರ್ಣ ವಿರಾಮಗಳು ಇಡಬಾರದು. ಅವು ಮುತ್ತೈದೆಗೆ ಅರಿಶಿನ ಕುಂಕುಮ ಇದ್ದಂತೆ. ಹಾಗೆಯೇ ನಮ್ಮ ಜೀವನದಲ್ಲಿಯೂ ಸಹ ಮುಂದಿಟ್ಟ ಹೆಜ್ಜೆಗಳು ಇಡುತ್ತಲೇ ಇರಬೇಕು. ನಾವು ಯಾರಿಗೋಸ್ಕರ ಅಳ್ತಾ ಇರ್ತೀವೋ ಅವರು ಬೇರೆಯವರಿಗೋಸ್ಕರ ನಗ್ತಾ ಇರ್ತಾರೆ. ಇದೇ ರೀ ಪ್ರಪಂಚ. ನೀವು ಕಳೆದುಕೊಂಡಿದ್ದನ್ನು ಮತ್ತೆ ಪಡೆಯಲು ಸಾಧ್ಯವಿಲ್ಲ. ಆದರೆ ನೀವು ಕಳೆದುಕೊಂಡ ವಿಷಯಗಳ ಬಗ್ಗೆ ದುಃಖಿಸುವುದನ್ನು ನಿಲ್ಲಿಸಿದರೆ ಭವಿಷ್ಯದಲ್ಲಿ ನೀವು ಗೆಲ್ತೀರಾ. ಕಪಟ ಸಂಬಂಧಗಳ ಮಧ್ಯೆ ಇರುವುದಕ್ಕಿಂತ ಏಕಾಂಗಿ ಜೀವನ ನೆಮ್ಮದಿ ನೀಡ್ತದೆ. ಅರಿತುಕೊಳ್ಳದ ಮನಸ್ಸಿನ ಮುಂದೆ ಎಷ್ಟೇ ಕಿರುಚಾಡಿದರೂ ಪ್ರಯೋಜನವಿಲ್ಲ. ಯಾಕೆಂದರೆ ಅವರಿಗೆ ಮತ್ತೊಬ್ಬರ ವೇದನೆ ಗೊತ್ತಾಗುವುದೇ ಇಲ್ಲ. ಯಾರನ್ನೂ ನೋಯಿಸದೇ ಇರೋ ಮನಸ್ಸಿಗೆ ಅತಿ ಹೆಚ್ಚು ಕಷ್ಟಗಳು ಬರ್ತವೆ. ಯಾಕಂದರೆ ದೇವರು ಅಂಥವರನ್ನೇ ಹೆಚ್ಚು ಪರೀಕ್ಷಿಸುತ್ತಾನೆ. ಮಾತನಾಡಲು ಬೇಕಾಗಿರುವುದು ಸಮಯ ಅಲ್ಲ, ಮನಸ್ಸಿರಬೇಕಷ್ಟೆ. ದೈಹಿಕವಾಗಿ ಸಾಯಿಸಲು ಆಯುಧ ಬೇಕು, ಆದರೆ ಮಾನಸಿಕವಾಗಿ ಸಾಯಿಸಲು ಹರಿತವಾದ ಮಾತು ಸಾಕಷ್ಟೇ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.